ಹಾಯ್, ನಮಸ್ಕಾರ. ಕವನ ಸಂಜೆಗೆ ಸ್ವಾಗತ. ನಾನು ಪ್ರಸಾದ್. ಒಂದನೊಂದು ಕಾಡಿನಲ್ಲಿ ಪ್ರಾಣಿಗಳು ಮಾತನಾಡುತ್ತಿದ್ದ ಕಾಲದಲ್ಲಿ ಒಂಟೆಗೆ ಅಲಂಕಾರದ ಕೊಂಬುಗಳಿದ್ದುವು. ಅದರ ಬಾಲ ಕೂಡ ದಂಪಗೆ ಸುಂದರವಾಗಿತ್ತು. ಒಂಟೆಗೆ ತನ್ನ ಕೊಂಬು ಮತ್ತು ಬಾಲದ ಬಗ್ಗೆ ಭಾರಿ ಜಂಬ ಇತ್ತು. ಅದು ಎಲ್ಲರಿಗೂ ಅವುಗಳನ್ನು ಹೆಮ್ಮೆಯಿಂದ ತೋರಿಸ್ತಿತ್ತು. ಒಂದಿನ ಅದು ಕೊಳಕ್ಕೆ ನೀರು ಕುಡಿಯಲು ಹೋಗಿತ್ತು. ಕೊಳದ ಬಳಿ ಜಿಂಕೆ ಕಣ್ಣೀರು ಸುರಿಸುತ್ತಾ ಕುಳಿತಿತ್ತು. ಯಾಕೆ ಅಳುತ್ತಿದ್ದಿ ತಮ್ಮ ಎಂದು ವಿಚಾರಿಸಿತು ಒಂಟೆ. ಏನು ಹೇಳಲಿ ಒಂಟೆ ಮಾವ, ನನ್ನನ್ನು ಒಂದು ಔತಣಕ್ಕೆ ಕರೆದಿದ್ದಾರೆ. ಅಲ್ಲಿ ಸಂಗೀತ ನೃತ್ಯ ಎಲ್ಲವೂ ಇದೆ. ಅಲ್ಲಿ ನಾನು ನನ್ನ ಬೋಳು ತಲೆ ಹೇಗೆ ತೋರಿಸಲಿ? ನನ್ನ ಬಳಿ ನಿನ್ನ ಹಾಗಿನ ಸುಂದರ ಕೊಂಬುಗಳಿದ್ದರೆ ಎಷ್ಟು ಚೆನ್ನಾಗಿತ್ತು. ಒಂದು ಗಂಟೆ ಹೊತ್ತಿಗಾದರೂ ಅದನ್ನು ಧರಿಸಿ ಮೆರೆಯುತ್ತಿದ್ದೆ. ನನಗೆ ಒಂದು ದಿನದ ಮಟ್ಟಿಗೆ ಕೊಂಬು ಕೊಡ್ತೀಯಾ? ನಾಳೆ ಬೆಳಿಗ್ಗೆ ಮರಳಿಸುತ್ತೇನೆ ಎಂದು ಹೇಳಿತು ಜಿಂಕೆ. ಅದಕ್ಕೆ ಇಲ್ಲವೆನ್ನಲು ಒಂಟೆಗೆ ಮನಸ್ಸಾಗಲಿಲ್ಲ. ಅದು ತನ್ನ ಕೊಂಬುಗಳನ್ನು ಕಳಚಿ ಜಿಂಕೆಗೆ ಕೊಟ್ಟಿತು. ಒಂದು ದಿನಕ್ಕೆ ಮಾತ್ರ ಕೊಡ್ತಿದ್ದೇನೆ, ನಾಳೆ ಬೆಳಿಗ್ಗೆ ನಿನಗಾಗಿ ಇಲ್ಲೇ ಕಾಯುತ್ತಿರುತ್ತೇನೆ, ನನ್ನ ಕೊಂಬುಗಳನ್ನು ಮರಳಿಸು ಎಂದಿತು. ಜಿಂಕೆ ಕೊಂಬುಗಳನ್ನು ಧರಿಸಿ ನೀರಿನಲ್ಲಿ ತನ್ನ ಪ್ರತಿಫಲನ ನೋಡಿತು. ಖಂಡಿತ ಬರುತ್ತೇನೆ ಒಂಟೆ ಮಾವ ಎಂದು ಹೇಳಿ ಗತ್ತಿನಲ್ಲಿ ತಲೆ ಎತ್ತಿ ಹೊರಟೋಯಿತು. ಹೋಗುವಾಗ ಅದಕ್ಕೆ ದಾರಿಯಲ್ಲಿ ಕುದುರೆ ಸಿಕ್ಕಿತು. ಕುದುರೆಗೆ ಜಿಂಕೆಯ ತಲೆಯ ಮೇಲಿನ ಕೊಂಬು ನೋಡಿ ಆಶ್ಚರ್ಯ ಆಗುತ್ತೆ. ಎಲ್ಲ ಇಷ್ಟು ಚಂದದ ಕೊಂಬು ನಿನಗೆ ಎಲ್ಲಿಂದ ಸಿಕ್ತು ಎಂದು ವಿಚಾರಿಸಿತು. ಜಿಂಕೆ ತನಗೆ ಒಂಟೆ ಕೊಂಬುಗಳನ್ನು ಎರವಲು ಕೊಟ್ಟ ಕತೆ ಹೇಳಿತು. ಕುದುರೆಯು ಆ ಔತಣಕ್ಕೆ ಹೋಗ್ತಿತ್ತು. ಆ ಕಾಲದಲ್ಲಿ ಕುದುರೆಗೆ ಒಂದು ಮೋಟು ಬಾಲ ಮಾತ್ರ ಇತ್ತು. ಅದಕ್ಕೆ ತನ್ನ ಬಾಲದ ಬಗ್ಗೆ ನಾಚಿಕೆ ಕೂಡ ಇತ್ತು. ಒಂಟೆಯ ಸುಂದರ ಬಾಲ ತನಗೆ ಸಿಕ್ಕುತ್ತಿದ್ದರೆ ಎಷ್ಟು ಚೆನ್ನಾಗಿತ್ತು ಎಂಬ ವಿಚಾರ ಅದಕ್ಕೆ ಹೊಳಿತು. ಕೂಡಲೇ ಒಂಟೆಯ ಬಳಿಗೆ ಹೋಯಿತು. ಒಂಟೆ ಆಗ ತಾನೇ ನೀರು ಕುಡಿದು ಮುಗಿಸಿತ್ತು. ಒಂಟೆ ಮಾವ, ನೀನು ಎಷ್ಟು ಒಳ್ಳೆಯವನು ಎಂದು ಕಾಡಿಗೆ ಕಾಡೆ ಹೇಳುತ್ತಿದೆ ಎಂದು ಕುದುರೆ ಅದನ್ನು ಹೊಗಳತೊಡಗಿತು. ಅದರ ಬಣ್ಣದ ಮಾತುಗಳಿಗೆ ಒಂಟೆ ಉಬ್ಬಿ ಹೋಯಿತು. ಮಾತನಾಡುತ್ತಾ ಕೊನೆಯಲ್ಲಿ ಕುದುರೆ, ಒಂದು ದಿನದ ಮಟ್ಟಿಗೆ ನಿನ್ನ ಬಾಲ ಕೊಡ್ತೀಯಾ ಒಂಟೆ ಮಾವ, ನಾಳೆಯೇ ತಂದು ಕೊಡ್ತೇನೆ ಎಂದು ಅಂಗಲಾಚಿದಾಗ ಒಂಟೆಗೆ ಇಲ್ಲ ಎನ್ನಲಾಗಲಿಲ್ಲ. ಕುದುರೆಯ ಮೋಟು ಬಾಲ ತನ್ನ ಬಳಿ ಇರಿಸಿಕೊಂಡು ತನ್ನ ಸುಂದರ ಬಾಲ ಅದಕ್ಕೆ ಕೊಟ್ಟಿತು. ಕುದುರೆ ಅದನ್ನು ಹಚ್ಚಿಕೊಂಡು ಓಡಿತು. ನಾಳೆ ಅದನ್ನು ಮರಳಿತಾಯ ಮರೆಯಬೇಡ ಎಂದು ಒಂಟೆ ಕೂಗಿ ಹೇಳಿತು. ಮರುದಿನ ಒಂಟೆ ಮುಂಜಾನೆಯೇ ಕೊಳಕ್ಕೆ ಕಾದು ನಿಂತಿತು. ಕಾದಿದ್ದೇ ಕಾದಿದ್ದು ಜಿಂಕೆಯೂ ಬರಲಿಲ್ಲ, ಅತ್ತ ಕುದುರೆಯೂ ಬರಲಿಲ್ಲ. ಅಂದಿನಿಂದ ಒಂಟೆಯ ತಲೆ ಬೋಳಾಗಿಯೇ ಇದೆ. ಅದು ಮೊಟಕು ಬಾಲ ಆಡಿಸುತ್ತಾ ತಿರುಗಾಡುತ್ತಿದೆ. ಜಿಂಕೆ ಮತ್ತು ಕುದುರೆ ಅದನ್ನು ದೂರದಿಂದ ನೋಡಿದರೆ ದಾರಿ ತಪ್ಪಿಸಿಕೊಂಡು ಓಡಿ ಹೋಗುತ್ತವೆ. ಜಿಂಕೆ ಒಂಟೆಗೆ ಮೋಸ ಮಾಡಿದ್ದ ಕಾರಣ ಪ್ರತಿ ವರ್ಷ ಅದರ ಕೊಂಬುಗಳು ಕೊಳಚಿ ಬೀಳುತ್ತವೆ. ಅದರ ಜಾಗದಲ್ಲಿ ಬೇರೆ ಕೊಂಬುಗಳು ಮೊಳಕೆ ಬರುವ ತನಕ ಅದು ಕಾಯಬೇಕಾಗುತ್ತದೆ. ಇದು ಇಂದಿನ ಮಾಹಿತಿ ಸ್ನೇಹಿತರೆ. ಮತ್ತೆ ಹೊಸ ಮಾಹಿತಿ ವಿಡಿಯೋದೊಂದಿಗೆ, ಕತೆಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್.